ಎಸ್ ನೋಡಿ, ನಿನ್ನೆ ಪೊಲೀಸರು ಅರೆಸ್ಟ್ ಮಾಡೋ ಮುನ್ನ, ರಜತ್ನನ್ನ ಅರೆಸ್ಟ್ ಮಾಡೋ ಮುನ್ನ ದೊಡ್ಡ ಹೈಡ್ರಾಮಾ ನಡೆದಿತ್ತು. ರಜತ್ ಅರೆಸ್ಟ್ಗೂ ಮುನ್ನ ದೊಡ್ಡ ಹಂಗಾಮವೇ ನಡೆದಿತ್ತು. ನಿನ್ನೆ ಪೊಲೀಸರು ಈ ರೀಲ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅರೆಸ್ಟ್ ಮಾಡೋಕಂತ ಹೋದಂತಹ ಸಂದರ್ಭದಲ್ಲಿ ದೊಡ್ಡ ಹೈಡ್ರಾಮಾ, ಹಂಗಾಮ ಏನೇನಾಗಿತ್ತು ಅನ್ನೋದನ್ನ ಗಮನಿಸ್ತಾ ಹೋಗೋದಾದ್ರೆ, ಶೂಟಿಂಗ್ನಲ್ಲಿದ್ದಾರೆ ನನ್ನ ಗಂಡ ರಜತ್ ಅಂತ ಹೇಳಿ ಅವರ ಪತ್ನಿ ಅಕ್ಷಿತಾ ಹೇಳ್ತಾರೆ. ಬಸವೇಶ್ವರ ನಗರ ಪೊಲೀಸ್ ಠಾಣೆ ಬಳಿ ಬಂದು ಹೇಳಿಕೆಯನ್ನ ಕೊಡ್ತಾರೆ ಅಕ್ಷಿತಾ. ರಜತ್ ಪತ್ನಿಯ ಹೇಳಿಕೆಯನ್ನ ಅಂಗೀಕರಿಸದ ಪೊಲೀಸರು ಒಪ್ಕೊಳ್ಳೋದಿಲ್ಲ. ಶೂಟಿಂಗ್ ಬಳಿಕ 2 ದಿನದಲ್ಲಿ ಕರೆ ತರೋದಾಗಿ ರಜತ್ ಪತ್ನಿ ಅಕ್ಷಿತಾ ಹೇಳ್ತಾರೆ. ಆದರೆ ಖಡಕ್ ವಾರ್ನಿಂಗ್ ಕೊಟ್ಟು ಕಳಿಸ್ತಾರೆ ಪೊಲೀಸ್ನವರು. ಬರಲೇಬೇಕು, ಇವತ್ತು ವಿಚಾರಣೆಗೆ ಹಾಜರಾಗಲೇಬೇಕು ಅನ್ನೋ ನಿಟ್ಟಿನಲ್ಲಿ ಹೇಳಿ ಕಳುಹಿಸಿ ಕೊಡ್ತಾರೆ ಅಕ್ಷಿತಾ ಅವರಿಗೆ, ರಜತ್ ಅವರ ಪತ್ನಿಗೆ. 2 ದಿನ ಕರ್ಕೊಂಡು ಬರ್ತೀವಿ, ನಾನೇ ಶೂಟಿಂಗ್ನಲ್ಲಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಅಕ್ಷಿತಾ ಪೊಲೀಸ್ನವ್ರಿಗೆ ಹೇಳಿದಾಗ, ಇಲ್ಲಮ್ಮ ಕರ್ಕೊಂಡು ಬರಲೇಬೇಕು ಇವತ್ತು, ಕರ್ಕೊಂಡು ಬರದೇ ಇದ್ರೆ ಮತ್ತೆ ಕ್ರಮವನ್ನು ತೆಗೆದುಕೊಳ್ಳಬೇಕಾಗುತ್ತೆ, ಹುಷಾರಂತ ಹೇಳಿ ಕಳಿಸ್ತಾರೆ. ನೋಡಿ, ರಜತ್ ಅರೆಸ್ಟ್ಗೂ ಮುನ್ನ ದೊಡ್ಡ ಹಂಗಾಮನೆ ನಡೆದು ಹೋಗಿದೆ. ಇಲ್ಲಿ ಶೂಟಿಂಗ್ನಲ್ಲಿ ಇರೋದಾಗಿ ಸುಳ್ಳು ಹೇಳ್ತಾರೆ ರಜತ್ ಪತ್ನಿ ಅಕ್ಷಿತಾ. ಬಸವೇಶ್ವರ ನಗರ ಪೊಲೀಸ್ ಠಾಣೆ ಬಳಿ ಬಂದು ಈ ರೀತಿಯಾದಂಥ ಹೇಳಿಕೆಯನ್ನ ಕೊಡ್ತಾರೆ ಪೊಲೀಸ್ನವರ ಮುಂದೆ. ಈ ಹೇಳಿಕೆಯನ್ನ ಪೊಲೀಸ್ನವರು ಒಪ್ಕೊಳ್ಳೋದಿಲ್ಲ. ಶೂಟಿಂಗ್ ಬಳಿಕ 2 ದಿನದಲ್ಲಿ ಕರೆ ತರುವುದಾಗಿ ಏನು ಹೇಳ್ತಾರಲ್ಲ, ಅದನ್ನ ಒಪ್ಕೊಳ್ಳೋದಿಲ್ಲ. ಖಡಕ್ ವಾರ್ನಿಂಗ್ ಕೊಟ್ಟು ಕಳಿಸ್ತಾರೆ ಪೊಲೀಸ್ನವರು. ಕೂಡಲೇ ಶಂಕರಮಠ ಸಿಗ್ನಲ್ ಬಳಿ ಇರುವಂತ ರಜತ್ ಮನೆಗೆ ಪೊಲೀಸ್ ಪಡೆ ಬರುತ್ತೆ. ಶಂಕರಮಠ ಸಿಗ್ನಲ್ ಬಳಿ ಇರುವಂತ ರಜತ್ ಮನೆಗೆ ಇಡೀ ಪೊಲೀಸರು ಬಂದು ಬಿಡ್ತಾರೆ. ಮನೆಯಲ್ಲೇ ಆವಿತಿದ್ದ ರಜತ್ನನ್ನ ಅರೆಸ್ಟ್ ಮಾಡಿ ಠಾಣೆಗೆ ಕರೆದುಕೊಂಡು ಹೋಗ್ತಾರೆ. ನೋಡಿ, ಈ ಮೊದಲು ಏನಾಗುತ್ತೆ ಹೈಡ್ರಾಮಾ. ರಜತ್ ಶೂಟಿಂಗ್ನಲ್ಲಿದ್ದಾರೆ, 2 ದಿನಗಳಾದ ನಂತರ ಬರ್ತಾರೆ. ಆಗ ಪೊಲೀಸ್ ಅಂದ್ರೆ ನಿಮ್ಮ ಠಾಣೆಗೆ ನಾನು ಕರ್ಕೊಂಡು ಬರ್ತೀನಿ ಅನ್ನೋ ನಿಟ್ಟಿನಲ್ಲಿ ರಜತ್ ಪತ್ನಿ ಅಕ್ಷಿತಾ ಅವರು ಸುಳ್ಳು ಹೇಳ್ತಾರೆ ಪೊಲೀಸ್ನವರಿಗೆ. ಇಂಥ ಎಷ್ಟು ಕೇಸ್ಗಳನ್ನ ನೋಡಿರಲ್ಲ ಪೊಲೀಸ್ನವರು, ಮಾತಲ್ಲೇ ಕಂಡು ಹಿಡಿದು ಬಿಡ್ತಾರೆ ಯಾರು ಸುಳ್ಳು ಹೇಳ್ತಾ ಇದ್ದಾರೆ, ಯಾರು ಸತ್ಯ ಹೇಳ್ತಾ ಇದ್ದಾರೆ, ಎಷ್ಟರ ಮಟ್ಟಿಗೆ ಸತ್ಯ ಹೇಳ್ತಾ ಇದ್ದಾರೆ ಅಂತ ಹೇಳಿ. ಹಾಗಾಗಿನೇ ಆಕೆಯ ಮಾತನ್ನ ಪೊಲೀಸ್ನವರು ಕೇಳಲ್ಲ. ಈ ಕೂಡಲೇ ಬರಬೇಕು, ಈ ಕೂಡಲೇ ವಿಚಾರಣೆಗೆ ಹಾಜರಾಗಬೇಕು ಅನ್ನೋ ನಿಟ್ಟಿನಲ್ಲಿ ಪೊಲೀಸ್ನವರು ಹೇಳ್ತಾರೆ, ಖಡಕ್ಕಾಗಿ ವಾರ್ನಿಂಗ್ ಕೊಡ್ತಾರೆ. ಆಕೆ ಕೇಳದೇ ಇದ್ದಿದ್ದಕ್ಕೆ ಡೈರೆಕ್ಟ್ ಆಗಿ ಶಂಕರಮಠ ಸಿಗ್ನಲ್ ಬಳಿ ಇರುವಂತ ರಜತ್ ಅವರ ನಿವಾಸಕ್ಕೆ ಪೊಲೀಸ್ ಪಡೆ ಬರುತ್ತೆ. ಮನೆಯೆಲ್ಲ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಮನೆಯಲ್ಲೇ ಅವಿತು ಕೂತಿದ್ದಂತ ರಜತ್ನನ್ನ ಅರೆಸ್ಟ್ ಮಾಡ್ತಾರೆ ಪೊಲೀಸ್ನವರು. ಸುಳ್ಳು ಹೇಳ್ತೀರಾ ನಮಗೆ ಅಂತ ಹೇಳಿ ಅರೆಸ್ಟ್ ಮಾಡ್ತಾರೆ. ಅದಾದ ನಂತರ ಅಲ್ಲಿಂದ ಠಾಣೆಗೆ ಕರೆದುಕೊಂಡು ಹೋಗ್ತಾರೆ ಪೊಲೀಸ್ನವರು. ಎಸ್, ಇನ್ನು ಪೊಲೀಸರ ಬಳಿ ತಪ್ಪೊಪ್ಪಿಕೊಂಡ್ರ ಹಾಗಾದ್ರೆ ನಟ Vinay Gowda. ಒಂದು ಕಡೆ ರಜತ್ ಕತೆ ಆದ್ರೆ ಮತ್ತೊಂದು ಕಡೆ ಬಿಗ್ ಬಾಸ್ನ ಮಾಜಿ ಸ್ಪರ್ಧಿ Vinay Gowda ಪೊಲೀಸರ ಮುಂದೆ ತಪ್ಪೊಪ್ಪಿಕೊಂಡ್ರ ಹಾಗಾದ್ರೆ. ಪೊಲೀಸರ ಬಳಿ ತಪ್ಪೊಪ್ಪಿಕೊಂಡ್ರ ಹಾಗಾದ್ರೆ ನಟ Vinay Gowda. ಸಾರ್ವಜನಿಕ ಸ್ಥಳದಲ್ಲಿ ನಾವು ವಿಡಿಯೋ ಮಾಡಿಲ್ಲ, ಇದು ಶೂಟಿಂಗ್ ಸೆಟ್ನಲ್ಲಿ ಚಿತ್ರೀಕರಿಸಿರುವ ವಿಡಿಯೋ ಆಗಿದೆ. ನಾಗರಬಾವಿಯ ಅಕ್ಷಯ ಸ್ಟುಡಿಯೋದಲ್ಲಿ ಶೂಟಿಂಗ್ ಇತ್ತು. ನಾನು ಪುಷ್ಪ ಕ್ಯಾರೆಕ್ಟರ್ rajath kishan Darshan ಪಾತ್ರದಲ್ಲಿ ನಟಿಸಿದ್ರು. ಖಾಸಗಿ ವಾಹಿನಿಯ ಕಾರ್ಯಕ್ರಮಕ್ಕಾಗಿ ಈ ವಿಡಿಯೋ ಮಾಡಿದ್ವಿ. ಅದರ ತುಣುಕನ್ನ ರಜತ್ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ದಾರೆ. ಈ ರೀಲ್ಸ್ ಸಮಾಜಕ್ಕೆ ತಪ್ಪು ಸಂದೇಶ ಕೊಟ್ಟಿದ್ರೆ ನಾನು ಕ್ಷಮೆಯನ್ನ ಕೇಳ್ತೀನಿ ಅಂತ ಪೊಲೀಸರ ಮುಂದೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ ನಟ Vinay Gowda. ನೋಡಿ, ಒಂದು ಕಡೆ ರಜತ್ ಅರೆಸ್ಟ್ ಮಾಡುವ ಮುನ್ನ ಏನೆಲ್ಲ ಹೈಡ್ರಾಮಾ ನಡೀತು ಅನ್ನೋದನ್ನ ಗಮನಿಸಿದ್ವಿ. ಅದಾದ ನಂತರ ನಿನ್ನೆ ಸಂಜೆ ಅರೆಸ್ಟ್ ಮಾಡಲಾಗುತ್ತೆ. ಅರೆಸ್ಟ್ ಮಾಡಿ ಪೊಲೀಸ್ ಠಾಣೆಗೆ ಕರ್ಕೊಂಡು ಬಂದು ಮಧ್ಯರಾತ್ರಿ ಅವರನ್ನ ಬಿಟ್ಟು ಕಳುಹಿಸ್ತಾರೆ ಪೊಲೀಸ್ನವರು. ಬೆಳಗ್ಗೆ ಹಾಜರಾಗಬೇಕು ವಿಚಾರಣೆಗೆ ಅಂತ ಹೇಳಿ. ಆದ್ರೆ ರಜತ್ ಬಂದ್ರ ಪೊಲೀಸ್ ಠಾಣೆಗೆ ವಿಚಾರಣೆಗೆ ಹಾಜರಾದ್ರ? ಇಲ್ಲ, ಇದುವರೆಗೂ ಕೂಡ ಬಂದಿಲ್ಲ. ಆದರೆ ಇಲ್ಲಿ ನಟ ಇನ್ನೊಬ್ಬ ನಟ Vinay Gowda ಇದ್ದಾರಲ್ಲ, ಅವರು ಪೊಲೀಸರಿಗೆ ಬರ್ತಾರೆ, ಅಂದ್ರೆ ಪೊಲೀಸರ ಮುಂದೆ ಬರ್ತಾರೆ, ಒಂದಿಷ್ಟು ಹೇಳಿಕೆಯನ್ನ ಕೊಡ್ತಾರೆ. ಏನಪ್ಪ ಹಿಂಗೆಲ್ಲ ಮಾಡ್ಬಿಟ್ಟಿದ್ದೀರಾ, ನಿಮಗ್ ಗೊತ್ತಿಲ್ವಾ, ಸಾರ್ವಜನಿಕ ಪ್ರದೇಶದಲ್ಲಿ ಲಾಂಗು ಮಚ್ಚು ಹಿಡ್ಕೊಂಡು ಓಡಾಡೋದು, ರೀಲ್ಸ್ ಮಾಡೋದು ಇದೆಲ್ಲ ಮಾಡಂಗಿಲ್ಲ ಅನ್ನೋದು ನಿಮಗೆ ಗೊತ್ತಿಲ್ವಾ ಅಂತ ಹೇಳಿ ಪೊಲೀಸ್ನವರು ಕೇಳ್ತಾರೆ. ಅದಕ್ಕೆ Vinay Gowda ಉತ್ತರವನ್ನ ಕೊಡ್ತಾರೆ, ಸಾರ್ವಜನಿಕ ಸ್ಥಳದಲ್ಲಿ ನಾವು ವಿಡಿಯೋ ಮಾಡಿಲ್ಲ, ಇದು ಶೂಟಿಂಗ್ ಸೆಟ್ನಲ್ಲಿ ಚಿತ್ರೀಕರಿಸಿರುವಂತ ವಿಡಿಯೋ ಆಗಿದೆ. ಸಾಮಾನ್ಯವಾಗಿ ನಟರು ಯಾವುದೋ ಒಂದು ದೊಡ್ಡ ಎಂಟರ್ಟೈನ್ಮೆಂಟ್ ಚಾನೆಲ್ನಲ್ಲಿ ಇವರು ಕೆಲಸ ಮಾಡ್ತಾ ಇದ್ದಾರೆ. ಆ ಶೂಟಿಂಗ್ ಸೆಟ್ನಲ್ಲಿ ಚಿತ್ರೀಕರಿಸಿರುವಂಥ ವಿಡಿಯೋ ಆಗಿದೆ ಇದು. ಅದು ಪೊಲೀಸ್ನವ್ರಿಗೂ ಕೂಡ ಗೊತ್ತಿದೆ. ಆದರೆ ಆ ಮಚ್ಚಿದೆಯಲ್ಲ, ಒರಿಜಿನಲ್ ಮಚ್ಚದು. ನಾಗರಬಾವಿಯ ಅಕ್ಷಯ ಸ್ಟುಡಿಯೋದಲ್ಲಿ ನಾವು ಶೂಟಿಂಗ್ ಮಾಡ್ತಾ ಇದ್ವಿ. ನಾನು ಪುಷ್ಪ ಕ್ಯಾರೆಕ್ಟರ್ ಮಾಡದೆ, ರಜತ್ ಕಿಶನ್ ದರ್ಶನ್ ಪಾತ್ರದಲ್ಲಿ ಡ್ಯಾನ್ಸ್ ಮಾಡಿದ್ರು. ಖಾಸಗಿ ವಾಹಿನಿಯ ಕಾರ್ಯಕ್ರಮಕ್ಕಾಗಿ ಈ ವಿಡಿಯೋವನ್ನ ಮಾಡಿದ್ದೇವಷ್ಟೇ. ಅದರ ತುಣುಕನ್ನ ರಜತ್ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ದಾರೆ. ಆ ರೀಲ್ಸ್ ಅನ್ನ ಹಾಕಿರೋದು ರಜತ್. ಈ ರೀಲ್ಸ್ ಸಮಾಜಕ್ಕೆ ತಪ್ಪು ಸಂದೇಶ ಕೊಟ್ಟಿದ್ರೆ ನಾನು ಕ್ಷಮೆಯನ್ನ ಕೇಳ್ತೇನೆ ಅಂತ ಹೇಳಿ ಪೊಲೀಸರ ಮುಂದೆ ನಟ Vinay Gowda ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ರಿಲೀಸ್ ಆದ ಬಳಿಕ ಮತ್ತೆ ಇನ್ಸ್ಟಾದಲ್ಲಿ ವಿನಯ್ ಸ್ಟೋರಿಯನ್ನ ಹಾಕಿದ್ದಾರೆ. ಫ್ರೆಶ್ ಡೇ ಫ್ರೆಶ್ ಸ್ಟಾರ್ಟ್ ಅಂತ Vinay Gowda ಸ್ಟೋರಿ ಹಾಕೊಂಡಿದ್ದಾರೆ. ಮಚ್ಚು ಹಿಡಿದು ಪೋಸ್ಟ್ ಹಾಕಿದ್ದ ರಜತ್ ಮತ್ತು Vinay Gowda ಅರೆಸ್ಟ್ ಆಗಿರ್ತಾರೆ. ಅರೆಸ್ಟ್ ಆದ ನಂತರ ನಿನ್ನೆ ಮಧ್ಯರಾತ್ರಿ ಅವರನ್ನ ಬಿಡುಗಡೆ ಮಾಡಲಾಗುತ್ತೆ. ಅದಾದ ನಂತರ ಇವತ್ತು ಬೆಳಗ್ಗೆ ಮತ್ತೊಂದು ಪೋಸ್ಟ್ ಹಾಕಿದ್ದಾರೆ Vinay Gowda. ಅರೆಸ್ಟ್ ಆಗಿ ರಿಲೀಸ್ ಆದ ನಂತರ Vinay Gowda ಹೊಸ ಸ್ಟೋರಿಯನ್ನ ಹಾಕಿರೋದು ಇನ್ಸ್ಟಾಗ್ರಾಮ್ನಲ್ಲಿ. ಫ್ರೆಶ್ ಡೇ ಫ್ರೆಶ್ ಸ್ಟಾರ್ಟ್ ಅಂತ Vinay Gowda ಸ್ಟೋರಿಯನ್ನ ಹಾಕಿದ್ದಾರೆ. ಮಚ್ಚು ಹಿಡಿದು ಪೋಸ್ಟ್ ಹಾಕಿದ್ದ ರಜತ್ ಮತ್ತು Vinay ಗೌಡಗೆ ಪೊಲೀಸ್ನವರು ಶಾಕ್ ಕೊಟ್ಟಿದ್ರು, ಅರೆಸ್ಟ್ ಮಾಡಿಬಿಟ್ಟಿದ್ರು. ಇದೇ ವಿಚಾರವಾಗಿ ಇಬ್ಬರನ್ನ